ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತ ಆ ಕಳೆದ ಮೂರ್ನಾಲ್ಕು ಎಪಿಸೋಡ್ ಒಳಗೆ ನಾವು ಲೋಕಲ್ ಅಂದ್ರೆ ಆ, ಪ್ರಥಮ ಚಿಕಿತ್ಸೆ ಒಳಗಾಗುವಂತ ಎಲ್ಲಾ first aid aided first aided kit ಅಂತ ಏನಂತೀವಿ, ಎಲ್ಲಾ ಆಡು ಕುರಿಗಾರ, ಕುರಿ ಸಾಕಣೆ ಸಂಚಾರಿ ಕುರಿಗಾರ ಆಗಿರ್ಲಿ ಅಥವಾ ಸ್ಟಾಲ್ ಫೀಡಿಂಗ್ ದವ್ರು ಇರ್ಲಿ, ಇವೆಲ್ಲ ನಾರ್ಮಲ್ ಇಟ್ಕೋಬೇಕು ಅನ್ನುವಂಥದ್ದು. ಯಾಕೆ ಇಟ್ಕೋಬೇಕಂತಂದ್ರ ನಮ್ಮ ಸರಿಯಾದ ಸಮಯದೊಳಗೆ ಡಾಕ್ಟರ್ ಏನಾರ ಅವೈಲೇಬಲ್ ಆಗ್ಲಿಲ್ಲಪ್ಪ ಅಂತಂದ್ರ ಸೊ ಆ ಒಂದಷ್ಟು ಅವಧಿಯನ್ನ ಆ, ಒಂದೇನೋ ಮ್ಯಾನೇಜ್ ಮಾಡ್ಬೋದು ನಾವು. ಆ ಒಂದು ಉದ್ದೇಶಕ್ಕಾಗಿ ಅಂದ್ರೆ ನಾರ್ಮಲ್ ಜ್ವರ ಆಗಿರ್ಬೋದು, ಜ್ವರ, ನೆಗಡಿ, ಕೆಮ್ಮು, ಆಮೇಲೆ ಈ ಬೇದಿ, ಬೇರೆ ಬೇರೆ ಕಂಟೆಂಟ್ ಇರುವಂತವನ್ನೆಲ್ಲ ಒಂದ್ ಸ್ವಲ್ಪ ನಾವ್ ಏನಾದ್ರು ಅಂತವ್ ಕಂಟೆಂಟ್ ಆ ಕಿಟ್ ಅನ್ನ ನಾವ್ ಅಲ್ಲಿ ಇಟ್ಕೊಂಡ್ರೆ ಸೊ ಅವರಿಗೆ ಹೆಲ್ಪ್ ಆಗುತ್ತದೆ. ಮತ್ತೆ ಇನ್ನೊಂದು, ಪ್ರತಿ ಸಲನೂ ಕೂಡ ನಮ್ಮ ಒಂದು ವ್ಯಾಪ್ತಿಯೊಳಗ ಡಾಕ್ಟರ್ಸ್ ಇರ್ಬೋದು, ಇರದೇ ಇರ್ಬೋದು, ಅಂತ ಸಂದರ್ಭದೊಳಗೆ ನಮ್ಗೆ ಹೆಲ್ಪ್ ಆಗುವಂತದ್ದು. ಅದಕ್ಕ ಎಷ್ಟು ಪ್ರಮಾಣದಾಗ ಹಾಕ್ಬೇಕು, ಏನ ಮಾಡ್ಬೇಕಪ್ಪ ಅಂತಂದ್ರೆ ನೀವ ಮಾಡಿರ್ಕರೆ ಪ್ರತಿ ಒಬ್ರು ನಿಮ್ಮಲ್ಲಿ ಇರ್ತಕ್ಕಂತ ಡಾಕ್ಟರ್ ಒಬ್ರ ರೆಫರೆನ್ಸ್ ತಗೊಂಡನ ಮಾಡ್ರಿ. ಸಪೋಸ್ ಈಗ ಯಾರ ನಾವು ಏನಾರ ಹೇಳಿರ್ತೇವ್ರಿ, ಏನೋ ಮಾಡ್ತಿರ್ತಾರ, ಸೊ ಹೈ ಡೇಸ್ ಆಗಿ ಏನೋ ರಿಯಾಕ್ಷನ್ ಆಗೋ ಚಾನ್ಸಸ್ ಇರ್ತಾವ. ಸೊ ಅಂತ ಯಾರಾದ್ರೂ ಹೆಚ್ಚಿಗೆ ಹಾಕಿ ಅಥವಾ ಏನಾರ ಮಾಡಿದ್ರ ಅದಕ್ಕೆ ಯಾರು ನಾವು ಹೊಣೆಗಾರರಲ್ಲ. ನಾನಾಗಿರ್ಬೋದು, ಡಾಕ್ಟರ್ ರೋಹಿತ್ ಸರ್ ಆಗಿರ್ಬೋದು, ಅದಕ್ಕೆ ಯಾರು ಹೊಣೆಗಾರರಲ್ಲ. ಏನ ಮಾಡ್ಕೊಂಡ್ರು ನಾವು ಜಸ್ಟ್ ಮಾಹಿತಿಗೋಸ್ಕರ ಮಾಡ್ತಾ ಇದೀವಿ ಇದನ್ನ. ಆ ಅದಕ್ಕೆ ನೀವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಂಡ ನಿಮ್ ಹತ್ತಿರ ಇರುವಂತ ಡಾಕ್ಟರ್ ರೆಫರ್ ಮಾಡಿ, ಇಲ್ಲ ಡಾಕ್ಟರ್ ರೋಹಿತ್ ಸರ್ದು ನಾನು ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರದ್ದು ಕೂಡ ಕಾಂಟ್ಯಾಕ್ಟ್ ಮಾಡಿ ಇದ್ ಮಾಡ್ಕೊಡ್ರಿ. ಆ ಇದ್ ಯಾಕಂತಂದ್ರ ಮುಂದಿನ ದಿನ ಫಸ್ಟ್ ಏಡೆಡ್ ಕಿಟ್ ನಮ್ಮಲ್ಲಿ ಇರೋದ್ರಿಂದ ಹ್ಮ್ ಅವ್ರಿಗೆ ಎಲ್ಲಾ ತರ ಹೆಲ್ಪ್ ಆಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ವಿ. ಈ ಫಸ್ಟ್ ಏಡೆಡ್ ಕಿಟ್ ಅನ್ನ ಡಾಕ್ಟರ್ ರೋಹಿತ್ ಅವರ ರೆಫರೆನ್ಸ್ ಮುಖಾಂತರನ ನಮ್ಮ ರಾಯಣ್ಣ ಆಡು ಸಾಗಾಣಿಕೆ ಕೇಂದ್ರ ಕಲ್ಲೋಳಿ ವತಿಯಿಂದ ಎಫ್ ಮುಖಾಂತರ ಕರ್ನಾಟಕದ ಮೂಲೆ ಮೂಲೆಗೂ ಇಪ್ಪತ್ತರಿಂದ ನಲ್ವತ್ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಎಂ ಆರ್ ಪಿಗೆ ಎಲ್ಲಾರು ನಿಮ್ಗೆ ಯಾವುದೇ ಒಂದು ಮೆಡಿಕಲ್ ಶಾಪ್ ಹೋದ್ರ ನಿಮ್ಗೆ ಎಂ ಆರ್ ಪಿ ರೇಟ್ ಅಲ್ಲಿ ಕೊಡ್ತಾರ. ನಾವು ಆ, ನಮ್ಮ ರಾಜ್ಯ ರಾಜೇಶ್ವರಿ ಫಾರ್ಮಾ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಮತ್ತು ರಾಯಣ್ಣ ಆಡು ರೈತ ಉತ್ಪಾದಕ ಕಂಪನಿ ಕಡೆಯಿಂದ ಎಲ್ಲರಿಗೂ ಕೂಡ ಇಪ್ಪತ್ತರಿಂದ ನಲ್ವತ್ತು ಪರ್ಸೆಂಟ್ ವರೆಗೂ ಪರ್ಸೆಂಟೇಜ್ ಅಂದ್ರೆ ರಿಯಾಯಿತಿ ದರದಲ್ಲಿ ನಿಮಗೆ ಎಂ ಆರ್ ಪಿ ಬೆಲೆಗೆ ನಾವು ಕೊಡುವಂತ ಒಂದು ಕೆಲಸ ಮಾಡ್ತಾ ಇದೀವಿ. ಇನ್ ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ. ಸೊ ಅದಕ್ಕಾಗಿ ನಿಮ್ಮ ಫಸ್ಟ್ ಏಡೆಡ್ ಕಿಟ್ ಯಾವ ತರ ಇರುತ್ತ, ನಾವು ಕೊಡುವಂತ ಫಸ್ಟ್ ಏಡ್ ಕಿಟ್ ಯಾವ ತರ ಇರುತ್ತ, ಅಕಸ್ಮಾತ್ ನಿಮ್ಮದು ಯಾವುದೇ ಇದ್ರು ಕೂಡ ನೀವೇ ರೆಫರ್ ನೇರವಾಗಿ ಮಾಡಕ್ ಹೋಗ್ಬೇಡ್ರಿ. ಹತ್ತಿರದ ಡಾಕ್ಟರ್ ಆಗಿರ್ಬೋದು ಅಥವಾ ನಮ್ಮ ರೋಹಿತ್ ಸರ್ ಆಗಿರ್ಬೋದು, ಅವ್ರು ನೇರವಾಗಿ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ ತಗೊಳ್ರಿ. ಎಷ್ಟು ಸ ಡೋಸ್ ಮಾಡ್ಬೇಕು, ಎಷ್ಟು ಎಂ ಎಲ್ ಮಾಡ್ಬೇಕು, ಯಾವ ಕುರಿಗೆ ಮಾಡ್ಬೇಕು, ಮಾಡಬಾರ್ದು, ಎಲ್ಲಾ ಕಂಡೀಷನ್ ಗಳನ್ನ ಅವ್ರು ಹೇಳ್ತಾರ. ಸೊ ಇದ್ರ ಕಡೆಯಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ರೋಹಿತ್ ಸರ್ ಆಗ್ಲಿ ನಾವಾಗ್ಲಿ ಯಾರು ಜವಾಬ್ದಾರಲ್ಲ. ಸೊ ಅದನ್ನ ನೀವು ಮಾಹಿತಿಯನ್ನು ತಿಳ್ಕೊಂಡೆ ನೀವು ಮಾಡೋದು ಬಹಳ ಒಳ್ಳೇದಂತ ನನ್ಗೆ ಅನಿಸಿಕೆ. ಈ ಒಂದು ಹ್ಮ್ ಔಷಧಿಗಳ ಮಾಹಿತಿಯನ್ನ ನೇರವಾಗಿ ಡಾಕ್ಟರ್ ರೋಹಿತ್ ಸರ್ ಕೊಡ್ತಾರ. ಸೊ ಅವ್ರ ಬಾಯಿಂದನೇ ಕೇಳು. ಸರ್ ನಮಸ್ತೆ.
ನಮಸ್ತೆ ಎಲ್ಲರೂ ನಮಸ್ಕಾರ. ಇವತ್ತಿನ ಎಪಿಸೋಡ್ ಅಲ್ಲಿ ಏನ್ ಮಾಡೋಣ ಅಂದ್ರೆ ಸ್ವಲ್ಪ ಇಂಜೆಕ್ಷನ್ಸ್, ಸ್ವಲ್ಪ ಫಸ್ಟ್ ಏಡ್ ಮೆಡಿಸಿನ್ಸ್ ಅವೈಲೇಬಲ್ ಯಾವ ತರ ಯೂಸ್ ಮಾಡಬಹುದು ಅಥವಾ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೀವಿ.
ಇಂಜೆಕ್ಷನ್ ಅಲ್ಲಿ ಸುಮಾರು ತರ ಇಂಜೆಕ್ಷನ್ಸ್ ಬರ್ತವೆ. ಇದ್ರೊಳಗೆ ಫಸ್ಟ್ ಅಂದ್ರೆ ನಾವು ಎಲ್ಲರಿಗೂ ಏನಂದ್ರೆ ಚೆನ್ನಾಗಿ ಬೆಳಿಬೇಕು, ಮರಿ ಆಕ್ಟಿವ್ ಇರ್ಬೇಕು, ಕುರಿ ಆಕ್ಟಿವ್ ಇರ್ಬೇಕು, ಚೆನ್ನಾಗಿ ನೋವು ತಿಂತಾ ಇರ್ಬೇಕು. ಆ ತರ ಅಂದ್ರೆ ಬೆಲಮೈಲ್ ಅಂತ ಇಂಜೆಕ್ಷನ್ ಬರುತ್ತೆ, ಲಿವರ್ ಎಕ್ಸ್ಟ್ರಾಕ್ಟ್ ಇಂಜೆಕ್ಷನ್ ಇದು. ಇದು ಇದು ಮತ್ತೆ ಬುಟಾಫಾಸ್ ಇಂಜೆಕ್ಟಿಫಾಸ್ ಅಂತ ಬರುತ್ತೆ, ಬಿಟಾಲ್. ಇದು ಮಲ್ಟಿವಿಟಮಿನ್ ಇಂಜೆಕ್ಷನ್ ಅಥವಾ
ಸರ್, ಇವೆಲ್ಲ ಏನ್ ಕೊಡ್ತಾ ಇದ್ರಿ? ಇವೆಲ್ಲ ಇವೆಲ್ಲ ಟ್ರಿಬ್ಯಾಟ್ ಆಗಿರ್ಬೋದು, ಇವೆಲ್ಲ ಏನ್ ಮಲ್ಟಿ ವಿಟಮಿನ್ ಅನ್ರಿ ಇವೆಲ್ಲ?
ಹಾ ನ್ಯೂರಿಕ್ಸಿನ್ ಎಮ್ ಎಲ್ಲ ಮಲ್ಟಿವಿಟಮಿನ್ ರೀ. ಮತ್ತೆ ನರೋಟಾನಿಕ್ ಅಂತಾರೆ, ಇದು ನರೋಟಾನಿಕ್ ಇಂಜೆಕ್ಷನ್ ರೀ ಇದು.
ಹಾ ಹಾ ಹಾ
ಮತ್ತು ನ್ಯೂರೋಕಂಡ್ ಪ್ಲಸ್ ಎಲ್ಲ ನರೋಟಾನಿಕ್ ಇಂಜೆಕ್ಷನ್ ರೀ, ಟ್ರಿಬ್ಯೂಟ್ ಆಗ್ಲಿ. ಮತ್ತೆ ಇನ್ನೊಂದು ಮಿಂಜೆಟ್ ಅಂತ ಒಂದ್ ಬರುತ್ತೆ.
ಹಾ
ಮಿಂಜೆಟ್ ಹೇಗಂದ್ರೆ ಇದು ಮರಿ ಚೆನ್ನಾಗಿ ನುಣುಪಾಗಿ ಕಾಣ್ಬೇಕು, ಚರ್ಮದಲ್ಲಿ ಮಾಡ್ತಾರೆ ಇಂಜೆಕ್ಷನ್.
ಹಾ
ಚೆನ್ನಾಗಿ ನುಣುಪಾಗಿ ಕಾಣ್ಬೇಕು, ಮತ್ತೆ ಚೆನ್ನಾಗಿ ಬೆಳವಣಿಗೆ ಆಗ್ಬೇಕು. ಕಾಪರ್ ಮತ್ತು ಜಿಂಕ್ ಒಂದು ಕಂಟೆಂಟ್ ಹೆಂಗಂದ್ರೆ ಉಣ್ಣೆ ಶೈನಿಂಗ್ ಬರತ್ತ, ಮತ್ ಚೆನ್ನಾಗಿ ಕಾಣತ್ತ ಮರಿ ನೋಡಕ. ಅದರಿಂದ ನಿಮ್ಗ ರೇಟು ಹೆಚ್ಚಾಗತ್ತ.
ಸರಿ. ಹಾ, ಅಂದ್ರೆ ತಿಂಗಳಿಗೆ ಒಂದ್ಸಲ ಒಂದ್ ಮರಿಗ್ ಮಾಡ್ಬೇಕು.
ಒಂದೇ ಎಮ್ ಎಲ್ ಹಾ ಒಂದ್ ಎಮ್ ಎಲ್ ಗೆ ಒಂದ್ ಎಮ್ ಎಲ್ ಚರ್ಮದಾಗ ಮಾಡ್ತಾರ, ಒಂದ್ ತಿಂಗಳ ತನಕ ಬರುತ್ತೆ ಒಂದ್ಸಲ ಮಾಡಿದ್ರ.
ಹ್ಮ್
ಇವು ಹೇಗಂದ್ರೆ ವಾರದಲ್ಲಿ ಒಂದ್ಸಲ ಮಾಡಿದ್ರೆ ನಡೆಯುತ್ತೆ. ಬೆಲಮೈಲು ಆಗ್ಲಿ, ಇಂಜೆಕ್ಟಿಫಾಸ್ ಆಗ್ಲಿ ಮಾಡ್ಲೇಬೇಕಂತ ಇಲ್ಲ, ಚೆನ್ನಾಗಿ ಹೆಚ್ಚಿನ ಇಳುವರಿ ಬರ್ಲಿ.
ಸರ್, ಇವೆಲ್ಲ ಕಂಪಲ್ಸರಿ ಮಾಡ್ಲೇಬೇಕಂತೇನಿಲ್ಲ.
ನಾನು ಈಗಪ್ಪ ನೂರ್ ರೂಪಾಯಿ ಹಾಕಿ ನನಗೊಂದ್ ಸಾವಿರ ರೂಪಾಯಿ ಲಾಭ ಆಗ್ಬೇಕಂದ್ರೆ ಅಷ್ಟೇ ಮಾಡ್ಬೇಕು ನೋಡ್ರಿ.
ಹಾ
ನೀವು ಏನೋ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಮಾಡಿ ಅದ್ರಿಂದ ನಂಗ ಲಾಭ ಬರ್ಬೇಕಂದ್ರೆ ಅಷ್ಟೇ ಮಾಡೋದಲ್ಲ.
ಹಾ
ಇದಾಗ್ಲಿ ಇದಾಗ್ಲಿ ಇವೆಲ್ಲ ಇಂಜೆಕ್ಷನ್ ಹೆಂಗಂದ್ರೆ ನೀವು ನಾನು ನೂರ್ ರೂಪಾಯಿ ಖರ್ಚು ಮಾಡ್ತೀನಿ, ಒಂದ್ ವಾಯಲ್ ಬೆಲೆ ಒಂದ್ ಮುನ್ನೂರ್ ರೂಪಾಯಿ ಇರತ್ತೆ.
ಸರಿ, ನಮಗ್ ನಾರ್ಮಲ್ ಅದ ಆಯ್ತು ಸರ್, ನೀವು ಹೇಳೋದು ಅರ್ಥ ಆಯ್ತು ನಮಗ.
ಹಾ ಹಾ
ನೀವು ಹೆವಿ ಖರ್ಚು ಮಾಡೋದಕ್ಕಿಂತ ನಮ್ಗೆ ನಮ್ಗೆ ಯಾವ ತರ ಗ್ರೋತ್ ಬೇಕು ಅನ್ನೋದು ಹೇಳ್ತಾ ಇದೆ.
ಹೇಳ್ತೀನಿ.
ಬಟ್ ಈಗ ನಾರ್ಮಲ್ ನಾ ನಾರ್ಮಲ್ ಅಂತಂದ್ರೆ ನಮಗ್ ಅತಿ ಈಗ ಸದ್ಯ ನಾರ್ಮಲ್ ಈಗ ಬೇಕೇ ಬೇಕು ನಮಗ್ ಅನ್ನುವಂಥವು ಯಾವ ಈ ಮೆಡಿಸಿನ್?
ಹಾ ಹಾ ಬೇಕೇ ಬೇಕತ್ತಂದ್ರೆ ನೀವು ಹ್ಮ್ ಫಸ್ಟ್ ಎಕ್ಸಾಂಪಲ್ ಥರ್ಮಾಮೀಟರ್ ನೋಡ್ರಿ.
ಈಗ ಮೇನ್ ನೀವು ಫಸ್ಟ್ ಎಕ್ಸಾಂಪಲ್ ಈ ಥರ್ಮಾಮೀಟರ್ ಬಗ್ಗೆ ಹೇಳ್ರಿ
ಫಸ್ಟ್ ಎಲ್ಲಕ್ಕಿಂತ ಫಸ್ಟ್ ಇದು ಬೇಕು ನಿಮ್ಗೆ ಥರ್ಮಾಮೀಟರ್. ಥರ್ಮಾಮೀಟರ್ ಹೆಂಗಂದ್ರೆ ಇದು ಮಸ್ಟ್ ಅಂಡ್ should ಇದ್ದಂಗ ಇದ.
ಸರ್. ಥರ್ಮಾಮೀಟರ್ ಉದ್ದೇಶ ಏನಪ್ಪಾ ಅಂತಂದ್ರ, ಥರ್ಮಾಮೀಟರ್ ಕುರಿಗಾರ ಆಗ್ಲಿ ಯಾರಾಗ್ಲಿ ಕುರಿಗಾರ ಕಂಪಲ್ಸರಿ ಇದನ್ನ ಇಟ್ಕೊಳ್ಬೇಕು. ಯಾಕೆ ಇಟ್ಕೋಬೇಕಂತಂದ್ರ ಆ ಟೆಂಪರೇಚರ್, ಹವಾಮಾನ, ಅದ್ರದ್ದು ಅದ್ರದ್ದು ವೆದರ್ ಅಥವಾ ತಾಪಮಾನ ಎಷ್ಟು ಗೊತ್ತಾತಂದ್ರ ಆತ್ರ ಅದ್ರ ಮೇಲೆ ಟ್ರೀಟ್ಮೆಂಟ್ ಕೊಡ್ಬೋದು ನಾವು. ಈಗ ನೂರ ನಾಲ್ಕರ ಮೇಲೆ ಬಂದ್ರೆ ಹೈ ಜ್ವರ ಅಂತ ಇರ್ತಾವ.
ಹ್ಮ್
ಸೊ ಅದು ಜ್ವರ ಎಷ್ಟೈತೆ ಅನ್ನೋದು, ಜ್ವರ ಐತು ಅಥವಾ ಇಲ್ಲ ಒಂದು ಕಂಡೀಷನ್ ತಿಳ್ಕೊಂಡ್ಮೇಲೆ ಟ್ರೀಟ್ಮೆಂಟ್ ಮಾಡ್ಬೇಕಾಗತ್ತೆ.
ಇಲ್ಲ.
ಸೊ ಆ ಉದ್ದೇಶಕ್ಕಾಗಿ ಥರ್ಮಾಮೀಟರ್ ಕಂಪಲ್ಸರಿ ಎಲ್ಲರೂ ಇಟ್ಕೊಳ್ಬೇಕಂತ ಒಂದು ವಿನಂತಿ ಸರ್. ಹೇಳ್ರಿ ಮುಂದಿನ.
ಮತ್ತೆ ಇನ್ನೊಂದು ಟೆಂಪರೇಚರ್ ಅಂದ್ರ ಎಷ್ಟಿದ್ರೆ ನಾರ್ಮಲ್ ಕೇಳ್ತಾರೆ. ಟೆಂಪರೇಚರ್ ನೂರ ಒಂದ, ನೂರ ಎರಡ, ನೂರ ಮೂರ್ ತನನು.
ನಾರ್ಮಲ್.
ನೂರ ಮೂರ್ ಇದ್ರುನು ಅದ್ ಮೇಯ್ತಿರ್ತೈತಲ್ಲ, ಇದ್ರ ನಾರ್ಮಲ್ ಅದ. ನೂರ ಮೂರ್ ಇತ್ತು ಅದು ಸ್ವಲ್ಪ ಮುಖ ಮಾಡಿ ನಿಂತೈತಿ, ಕರ್ಗ ಮುಖ ಮಾಡಿ ನಿಂತೈತಿ, ಕೂದ್ಲ ನಿಗಿಸ್ ನಿಂತೈತಿ, ಹಿಂಗೆಲ್ಲ ಹೇಳ್ತಾರಲ್ಲ, ಅಂತ ಟೈಮ್ದಾಗ ಏನಿರ್ತೈತಿ ಒಳಗಡೆ ಜ್ವರ ಇರ್ತಾವ, ಇನ್ಫೆಕ್ಷನ್ ಇರ್ತೈತಿ.
ಹಾ ಸರ್, ಅದಕ್ಕೆ ಯಾವ ಇಂಜೆಕ್ಷನ್ ಕೊಡ್ಬೇಕು?
ಅದಕ್ಕೆ ನೋಡ್ರಿ ಜ್ವರ ಅತಿ ಬತ್ತಂದ್ರ ಒಂದು ಪ್ರಾಕ್ಸಿಡಿನ್ ಅಂತ ಬರತ್ತ, ಒಂದು ಮೆಲಾಕ್ಸಿಕಮ್ ಜೋಬಿಟ್ ಅಂತ ಬರತ್ತ, ಮತ್ತ ಅದಕ್ಕಿಂತ ಹೈಯರ್ ವರ್ಷನ್ ಅಂದ್ರೆ ಮೆಗ್ಲಾಕ್ ಅಂತ ಬರತ್ತ.
ಹಾ ಹಾ ರೀ
ಇವೆಲ್ಲ ಹೆಂಗಂದ್ರೆ ಜ್ವರಕ್ಕೆ ಮತ್ತೆ ಇದು ಯಾವ್ದು ಟ್ರೀಟ್ಮೆಂಟ್ಗೆ. ಈಗ ಕುಂಟೋದಕ್ಕತ್ತ ಒಂದ್ ಬೆಸ್ಟ್ ಅಂತಂದ್ರ ಮೆಗ್ಲಾಕ್ ಅಂತ ಬರತ್ತೆ. ಕುಂಟೋದಕ್ಕ ಜ್ವರ ಇರ್ಲಿ ಕುಂಟೋದಕ್ಕೆ ಇದು ಪೂರಾ ಹೈ ಎಂಡ್ ಇಂಜೆಕ್ಷನ್ಸ್.
ಹಾ ಹಾ
ಮತ್ತೆ ಸ್ಪಾಸಿವೇಟ್ ಅಂತ ಬರುತ್ತೆ. ಈಗ ತರಲ್ತಿರ್ತಾವ, ಎತ್ಕೊಂಡು ಪಿ ಪಿ ಆರ್ ಬಂದು ತರಲ್ತಿರ್ತಾವು, ಎತ್ಕೊಂತಿರ್ತಾವ ಅಂತ ಟೈಮ್ದಾಗ ಸ್ಪಾಸಿವೇಟ್ ಅಂತ ಬರುತ್ತೆ. ಇದ್ರೊಳಗ ಸಿ ಪಿ ಎಂ ಕಂಟೆಂಟ್ ಐತಿ, ಡೈಸೈಕ್ಲಮಿನ್ ಕಂಟೆಂಟ್ ಐತಿ, ಇವೆಲ್ಲ ಒಂದ್ ಮೂರ್ನಾಲ್ಕು ತರ ಕಂಟೆಂಟ್ ಇರ್ತಾವ. ಇದರಿಂದ ತೆರಳುದೆಲ್ಲ ನಿಲ್ತೈತಿ. ಪ್ರೋನ್ಯಾಕ್ ಅಂತ ಬರುತ್ತೆ, ಇದು ತೆರಳುದಕ್ಕ ಹೆಲ್ಪ್ ಆಗತ್ತೆ. ಮತ್ತೆ ಕುಂಟೋದಕ್ಕ ತೆರಳುದಕ್ಕ ಎಲ್ಲಾ ತರ ಹೆಲ್ಪ್ ಆಗತ್ತ.
ಮತ್ತ ಇದ್ರೊಳಗೆ ಐವರ್ಮೆಕ್ಟಿನ್ ಅಂತ ಒಂದ್ ಕಂಟೆಂಟ್ ಬರ್ತೈತಿ, ನೇಮಕ್. ಈ ಚರ್ಮ ರೋಗ ಬಂದಾಗ ನೀವು ಚರ್ಮದಾಗ ಒಂದ್ ಎಮ್ ಎಲ್ ಮಾಡಿದ್ರೆ ಸಾಕು. ಒಂದ್ ಎಮ್ ಎಲ್ ಐವತ್ ಕೆಜಿಗೆ ಐತಿ ಅದು ರೆಕಮೆಂಡೇಶನ್ ಇದು. ಮತ್ತೆ ಹೆಂಗಂದ್ರ ಚರ್ಮ ರೋಗ ಅಂದ್ರ ಪೂರ ಎಲ್ಲ ಕೂದಲ್ ಕಿತ್ತು ಹೋಗಿರ್ತಾವು, ಇಲ್ಲ ಅಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಹಾಕಿರ್ತಾವು, ಇಲ್ಲ ಮೂಗಿನ ಮೇಲೆ ಮಾಂಗ್ರಿಕ ಅಂತಾರೋ, ಆದಾಗ ಇದೆಲ್ಲ ನಡಿತೈತಿ. ಮತ್ತೆ ಈಗ ಹೆತ್ಕೋತಿರ್ತಾವ, ಹೆತ್ಕೊಳ್ಳೋ ಟೈಮ್ದಾಗ ಯಾವಂದ್ರ ಸ್ಪಾಸೋವೆಟ್ಟ ಮತ್ತು ಬಯೋಟ್ರಿಮ್ ಅಂತ ಬರ್ತೈತಿ. ಇದನ್ನ ಮೂವತ್ ಕಿಲೋಕ್ ಒಂದ್ ಎಮ್ ಎಲ್ ಐತ್ರಿ ಇದ್ ಮಾಡೋದು ಬಯೋಟ್ರಿಮ್ ಅಂತೇಳಿ. ಮತ್ತೆ ಸ್ಪಾಸೋವೆಟ್ ಐತಿಲ್ಲ ಎರಡ್ ಎಮ್ ಎಲ್ ತನ ಮಾಡ್ಬೋದು ನೀವು. ಮತ್ತೆ ಏನೋ ಮಾಡೋದಾದ್ರೂ ಕೇಳಿ ಮಾಡ್ರಿ, ಕೇಳ್ದ ಮಾಡಿ ನೀವ ಹೇಳ್ರಿ ನಾವ್ ಮಾಡಿದ್ವಿ ಈ ತರ ಯಾವ್ದು ನಮಗ್ ಬರಬಾರ್ದು.
ಬರ್ಬಾರ್ದು. ಅದಕ್ಕೆ ಯಾರು ನಾವು ಹೊಣೆಗಾರರಲ್ಲ.
ಫೋನ್ ಹಚ್ಚಿ ಹೊಣೆಗಾರರು ಅಲ್ರಿ. ಮತ್ತ ಅದ ಹೈಯರ್ ಆಂಟಿಬಯೋಟಿಕ್ ಅಂತ ಬರ್ತಾವ, ಇಂಟರ್ಸೆಪ್ಟಾಜು. ಇದು ಒಂದ್ ಕುರಿಗೆ ಒಂದ್ ಟ್ಯೂಬ್ ಆಗತ್ತ. ಸಣ್ಣ ಮರಿಗೆ ಎಲೆ ಹಾಲ್ ಕುಡು ಮರಿ ಅಂದ್ರೆ ಎರಡ್ ಮರಿ ಮೂರ್ ಮರಿ ತನ ಬರ್ತೈತಿ ಅದು. ಇದು zero four zero point five gram zero point five gram ಇದ್ರೊಳಗಂತೂ ಐದರಿಂದ ಐದ್ ಮರಿ ತನ ಮಾಡ್ಬೋದು ಮಾಡ್ಬೋದು ಮೂರ್ ಮೂರ್ ಕುರಿಗೆ ಮಾಡ್ಬೋದು ಜೀರೋ ಫೋರ್ ಅಂತ.
ಮಾಡ್ಬೋದು. ದೊಡ್ಡಕ್ಕಾದ್ರೆ ಎರಡ್ ಅಥವಾ ಮೂರ್ ಕುರಿಗೆ ಮಾಡ್ಬೋದು.
ಇವೆಲ್ಲ ಹೈಯರ್ ಆಂಟಿಬಯೋಟಿಕ್ ರೀ. ಇದು ನೆಕ್ಸ್ಟ್ ಏನ್ ಬರುತ್ತೆ, ಸಿ ಪಿ ಎಂ ಅಂತ ಬರುತ್ತೆ. ಈಗ ಹೆಂಗ್ ನೀವು ಥರ್ಮೋಮೀಟರ್ ಹೆಂಗಲ್ಲ, ಇದು ಸಿ ಪಿ ಎಂ. ಇದು ನಿಮ್ ಕಡೆ ಇರ್ಲೇಬೇಕು, ಯಾಕಂದ್ರೆ ಅಲರ್ಜಿ ರಿಯಾಕ್ಷನ್ ಅಂತ ಏನಾದ್ರೂ ನಿಮ್ಗೆ ಹೆಲ್ಪ್ ಆಗತ್ತೆ ಕ್ಯಾಡಿಸ್ಟಿನ್ ಅನ್ನೋದು.
ಅದೇ ಯಾಕ ಸಿ ಪಿ ಎಂ ಬಗ್ಗೆ ಯಾಕೆ ಹೇಳ್ಬೇಕಂತಂದ್ರ ಆ ನಮಗ್ ಗೊತ್ತಾಗದೆ ನಮ್ ತಿಳಿಲಾರ್ದೆ ತಿಳಿದೇನೋ ಏನೋ ಹೈ ಡೋಸ್ ಯಾವ್ದಾದ್ರು ಒಂದ್ ಕೊಟ್ರ, ಆಮೇಲೆ ಏನೋ ಹೆಚ್ಚು ಕಡಿಮೆ ಆದ್ರೂ ಕೂಡ ಎಲ್ಲವನ್ನ ಸ್ಟೇಬಲ್ ಮಾಡ್ಕೊಂತ ಶಕ್ತಿ ಸಿ ಪಿ ಎಂ ಇರುತ್ತೆ. ಹೆಚ್ಚಾಗ್ಲಿ ಹೈ ಡೋಸ್ ಆಗ್ಲಿ ಲೋ ಆಗ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಮಾಡಿದ್ರು ಕೂಡ ಸಿ ಪಿ ಎಂ ಅನ್ನೋದು ಕಂಟ್ರೋಲ್ ಮಾಡೋದು. ಹಿಂಗಾಗಿ ಸಿ ಪಿ ಎಂ ಕಂಪಲ್ಸರಿ ಜೊತೆಗಿರ್ಬೇಕನ್ನುವಂಥದ್ದು.
ಮತ್ ಇನ್ನೊಂದು ಲೈಫ್ ಸೇವಿಂಗ್ ಡ್ರಗ್ ಅಂತಾರ ಡೆಕ್ಸಾಮೆಥಾಸೋನ್ ಅಂತ ಬರುತ್ತೆ. ಇದ ಟಗರ್ಗತಿ ಮಾಡ್ರೆ ಏನ್ ಸೈಡ್ ಎಫೆಕ್ಟ್ ಇಲ್ಲ. ಅದ ಏನ್ರ ನೀವು ಕುರಿಗತಿ ಮಾಡ್ರೆ ಗಬ್ಬದ ಕುರಿ ಕಂದ ಹಾಕ್ತಾವ ಇದಕ್ಕೆ ಅಲ್ಪಡೆಕ್ಸ್.
ಹ್ಮ್
ಇದು ಹೆಂಗಂದ್ರ ಇನ್ನೊಂದ್ ಸಾಯ್ತೈತಿ, ಏನ್ರ ಮಾಡಿ ಉಳಿಸ್ಕೋಬೇಕು, ರಾತ್ರಿ ಹನ್ನೆರಡ್ ಆಗೈತಿ, ಯಾರು ಬರತ್ತಿಲ್ಲ ಅಂತ ಟೈಮ್ದಾಗ ಅಟ ಉಪಯೋಗ ಆಕೈತಿ.
ಹೋ ಹೋ
ಮತ್ ದಾಪಸ್ತಿರ್ತಾವು ಅಂತ ಟೈಮ್ದಾಗ ಹೆಲ್ಪ್ ಆಗತ್ತೆ. ಇನ್ನೇನ ಈಗೆಲ್ಲಾ ಇದೈತ್ರಿ, ಜ್ವರ ಆಯ್ತು, ಕುಂಟೋದು, ಮತ್ತ ಸುಂಬಳ ನೆಗಡಿ ಎಲ್ಲಾ ತರ ಬಂದ್ರು ರೋಗಕ್ಕೆ ಹೇಳಿದ್ವಿ, ಮಲ್ಟಿವಿಟಮಿನ್ ಇಂಜೆಕ್ಷನ್ ಹೇಳಿದ್ವಿ. ಇನ್ನೇನ್ ಹೆಂಗಂದ್ರ ಈಗ ಕಾಳೆಲ್ಲ ಹಾಕಿರ್ತೀರಿ ಫುಡ್ ಇಂಡೈಜೆಷನ್ ಆಗಿ ಗ್ಯಾಸ್ ಹಿಡ್ಕೊಂಡ್ ನಿಲ್ತಾವ. ಗ್ಯಾಸ್ ಹಿಡ್ಕೊಂಡ್ ನಿಂತಾಗ ಏನ್ ಮಾಡುದು, ಟೈರ್ ಇಲ್ಲ ಅಪಾನಿಲ್ಲ ಅಂತ ಎರಡು ಬರ್ತಾವ. ಇದನ್ನಾರ ಇಟ್ಕೋಬಹುದು, ಇದನ್ನಾರ ಇಟ್ಕೋಬಹುದು ನೀವು ಕಿಟ್ ಒಳಗೆ.
ಸಪ್ರೇಟ್ ಸಪ್ರೇಟ್ ಆಗಿ ಎರಡು ಒಂದೇ ಹಾಕೋದಲ್ಲ, ಒನ್ ಟೈಮ್ ಒಂದಿನ ಯೂಸ್ ಮಾಡ್ಬೇಕು.
ಹಾ, ಎರಡು ಎರಡು ಒಮ್ಮೆ ಅಲ್ಲ. ಇವ್ ಹೆಂಗಂದ್ರ ನೀವು ಇದನ್ನ ಈ ಒಂದ್ ಇಪ್ಪತ್ ಮೂವತ್ ಎಮ್ ಎಲ್ ಹಾಕಿರಂದ್ರ ಗ್ಯಾಸ್ ಹಿಡಿದ ಅಂದ್ರ ಜೀರಾ ಸೋಡಾ ಅಂತ ಬರ್ತೈತಿ. ಎಲ್ಲಾರು ಜೀರಾ ಸೋಡಾ ಫ್ರಿಜ್ ಇದನ್ನ ಕುಡಿತೀರಿ, ಕೂಲ್ ಡ್ರಿಂಕ್ಸ್. ಜೀರಾ ಸೋಡಾ ಅನ್ನೋದು ಉಪಯೋಗ ಆಕೈತಿ. ಜೀರಾ ಸೋಡಾ ನೀವು ಒಂದ್ ಬಾಟಲ್ ಪಟ್ನ ಕುಡಿಸಿದ್ರು ಅದರಿಂದನೂ ಕ್ಲಿಯರ್ ಆಕೈತಿ. ಮತ್ತ ಅದೆಲ್ಲಾ ಮೆಡಿಸಿನ್ ಮುಖಾಂತರ ಹೋಗೋಣ ಅಂದ್ರ ಕೋಲ್ ಎಲ್ ಟು ಎಕ್ಸ್ ಬರ್ತೈತಿ, ಫುಡ್ ಪಾಯ್ಸನಿಂಗ್ ಅದ. ಫುಡ್ ಪಾಯ್ಸನಿಂಗ್ ಆದಾಗ ಏನ್ ಮಾಡ್ದ, ಕೋಲ್ ಎಲ್ಲ ಅಂದ್ರೆ ಇದು ಏನ್ ಕೆಲಸ ಮಾಡ್ತೈತಿ, ಹೊಟ್ಟೆ ಪಾಯ್ಸನ್ ಎಲ್ಲ ಹೀರ್ಕೋತೈತಿ. ಇದನ್ನ ಫಸ್ಟ್ ಒಂದ್ ಒಂದ್ ಕೆಜಿಗೆ ಒಂದ್ ಎಮ್ ಎಲ್ ಐತಿ ಅದ. ಇಪ್ಪತ್ ಕಿಲೋ ಐತಂದ್ರೆ ಇಪ್ಪತ್ ಎಮ್ ಎಲ್ ಕುಡಿಸ್ಬೇಕು. ಕುಡಿಸಿ ಒಂದ್ ಹದಿನೈದು ನಿಮಿಷ ಬಿಟ್ಟು ಪ್ಯಾರ್ಲೆಕ್ಸ್ ಅಡ್ವಾನ್ಸ್ ಅಂತ ಬರ್ತೈತಿ. ಅಡ್ವಾನ್ಸ್ ಇದನ್ನ ಇಪ್ಪತ್ ಎಮ್ ಎಲ್ ಅದಾಗಿ ಹದಿನೈದು ನಿಮಿಷ ಕುಡಿಸ್ಬೇಕು. ಇದೇನ್ ಮಾಡ್ತೈತಿ ಅಂದ್ರೆ ಇದೆಲ್ಲ ಹಿರ್ಕೊಂಡ್ ಇಟ್ಕೊಂಡಿರ್ತೈತಿ ಬಾಡಿದಾಗಿಂದ. ಇದ್ದಿದ್ದು ಏನಂದ್ರೆ ಜಾಡಿಸ್ಬಿಡ್ತೈತಿ ಎಲ್ಲ ಹಿಂದ್ಗಡೆ.
ಇದು ನೆಕ್ಸ್ಟ್ ಇನ್ನ ಇದಕ್ಕೂ ಯಾವ್ದು ಎಲ್ಲಾ ರೋಗಗಳಿಗೆ ಹೋಮಿಯೋಪತಿನೂ ಕೇಳ್ತಾ ಆಯುರ್ವೇದಿಕ್ ಮೆಡಿಸಿನ್ ಐತೇನ್ರಿ? ಈಗ ಇಂಗ್ಲಿಷ್ ಮೆಡಿಸಿನ್ ಎಲ್ಲಾ ಮಾಡ್ತೀರಿ, ಕಮ್ಮಿ ಆಗ್ತಿರ್ತಲ್ಲ. ಇದು ಹೆಂಗಂದ್ರ ಬೂಟಿ ಡಿವೋರ್ಸ್ ಅಂತ. ಇದ ಆ, ನೀಲಿ ನಾಲಿಗೆ ರೋಗ ಮತ್ತ ಮತ್ತ ಕುರಿಗಳು ತಿಕ್ಕೊಂಡಿರ್ತಾವ, ಆ ರೋಗ ಅತಿ ಬಂದಾಗ ಬಾರಿ ಎಫ್ ಎಂ ಡಿ ಅತಿ ಬಂದಾಗ ಬಾರಿ ಹೆಲ್ಪ್ ಆಗತ್ತೆ. ಇದು ಹೆಂಗಂದ್ರ ಒಂದೊಂದ್ ಎಮ್ ಎಲ್ ಎಲ್ಲ ಈಗ ನೂರ್ ಕುರಿ ಅಂದ್ರ ನೂರ್ ಎಮ್ ಎಲ್ ಬೇಕು ನಿಮ್ಗೆ, ಒಂದೊಂದ್ ಎಮ್ ಎಲ್. ಅದನ್ನ ವಾರದಾಗ ಒಂದ್ಸಲ ಹಾಕೊಂಡ್ಬಿಡುದು ಅಡ್ವಾನ್ಸ್ ಹಾಕೋತನಂದ್ರ. ಈಗ ಆಲ್ರೆಡಿ ರೋಗ ಬಂದೈತ ಏನ್ ಮಾಡೋದು ಅಂದ್ರ ಮೂರ್ ದಿವ್ಸ ಕಂಟಿನ್ಯೂಸ್ ಹಾಕೋದು. ಇದ ಬೂಟಿ ಡಬಲ್ ಸ್ಟ್ರೆಂತ್ ಅಂತ ಬರ್ತೈತೆ, ನೂರ ಇಪ್ಪತ್ತು ಎಮ್ ಎಲ್ ಬರ್ತೈತೆ. ಇದು ಬೂಟಿ ಸಿಂಗಲ್ ಸ್ಟ್ರೆಂತ್ ಇದೆ. ಇದು ಒಂದ್ ಎಮ್ ಎಲ್ ನೀವು ಆರಾಮ ಮೂರು ದಿವ್ಸ ಕಂಟಿನ್ಯೂಸ್ ಹಾಕ್ಬೋದು. ಇದು ಹೆಂಗಂದ್ರ ಡೈಲ್ಯೂಟೆಡ್ ಇರ್ತೈತಿ, ಇದು ಫುಲ್ ಕಾನ್ಸಂಟ್ರೇಟೆಡ್ ಇರ್ತೈತಿ. ಮತ್ತೆ ವೈಟಿನ್ ಅತ್ತ ಪಿ ಪಿ ಆರ್ ರೋಗ ಬಂದಾಗ ಏನ್ ಮಾಡೋದು? ಪಿ ಪಿ ಆರ್ ಹೆತ್ಕೋದತ್ತ ಜ್ವರ ಎಲ್ಲಾ ತರ ಬಂದಿರ್ತಾವ. ಪಿ ಪಿ ಆರ್ ಹೆಂಗಂದ್ರ ವೈಟಿನ್ ಅಂತ ಬರ್ತೈತಿ. ವೈಟಿನ ನ್ಯೂಮೋನಿಯಾ ಎಲ್ಲಕ್ಕೂ ಯೂಸ್ ಆಕೈತಿ. ಅದು ಒಂದೊಂದ್ ಎಮ್ ಎಲ್ ಮೂರ್ ದಿವ್ಸ ಹಾಕೋ, ಬೆಳಿಗ್ಗೆ ಒಂದ್ ಎಮ್ ಎಲ್, ಸಂಜೆ ಒಂದ್ ಎಮ್ ಎಲ್, ಹಿಂಗ್ ಮೂರ್ ದಿವ್ಸ ಹಾಕ್ಬೇಕ. ಐವತ್ ಮರಿ ಅದಾವ ಅಂದ್ರ ನಿಮ್ಮ ಅದಕ್ಕ ಡೈಲಿ ಆರ್ ಎಮ್ ಎಲ್ ಬೇಕ ಒಂದ್ ಮರಿಗೆ. ಆರ್ ಇಂಟು ಐವತ್ ಅಂದ್ರೆ ಮುನ್ನೂರ್ ಎಮ್ ಎಲ್ ನೀವು ತಗೋಬೇಕು ಮೂರ್ ದಿವ್ಸ ಕೋರ್ಸ್ ಮಾಡ್ತೀನಂದ್ರ ಇದನ್ನ. ಇವ ಹೋಮಿಯೋಪತಿ ಅದು. ಇನ್ನು ನಿಮ್ಗ ಆಯುರ್ವೇದಿಕ್ ಹೋಮಿಯೋಪತಿ ಮೆಡಿಸಿನ್ ಬೇಕಂದ್ರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಾವ್ ಅದ್ರದ್ದೆಲ್ಲ ಹೇಳ್ತೀವಿ. ಕಂದ ಹಾಕೋದಾಯ್ತು, ನಿಮೋನಿಯಾ ಆಯ್ತು, ಮತ್ತ ಕೆಮ್ಮೋದಾಯ್ತು, ಮತ್ತ ಈಗ ಮ ಕುರಿ ಮಣ್ ತಿರ್ತಿರ್ತಾವ ಸಣ್ಣ ಕುರಿಗಳು ಮರಿಗಳ, ಅದಕ್ಕೂ ಆಯುರ್ವೇದಿಕ್ ನಮ್ ಕಡೆ.
ಸರ್, ಈಗ ಹುಳ ಬಿದ್ದಿರ್ತಾವ, ಆ ಕುರಿಗಾರ ಸಂಚಾರಿ ಕುರಿಗಾರ ಆಗಿರ್ಬೋದು ಅಥವಾ ಈ ಗ್ರಾಮೀಣ ಭಾಗದಲ್ಲಿ ಇರುವಂತ ಜನ ಏನ್ ಮಾಡ್ತಾರ ಅಂದ್ರ ಪೆಟ್ರೋಲ್ ಹಾಕೋದು ಅಥವಾ ಸೀಮೆ ಎಣ್ಣೆ ಹಾಕೋದು, ಸೊ ಈ ತರ ಮಾಡ್ತಿರ್ತಾರೆ. ಸೊ ಅದು ಪ್ರಾಣಿಗಳಿಗೂ ಕೂಡ ಎಫೆಕ್ಟ್ ಆಗತ್ತ. ಸೊ ಅದಕ್ಕ ಈಗ ನಾವು ಅಗ್ದಿ ನಾರ್ಮಲ್ ಆಗಿ ಅದನ್ನ ಕ್ಯೂರ್ ಮಾಡಿ ಹುಳ ಸಾಯ್ತಿರ್ಬೇಕು, ಕ್ಯೂರ್ ಮಾಡ್ಬೇಕು ಅಂತದಕ್ಕೆ ಏನ್ ಮಾಡ್ತೀರಿ?
ಇನ್ನು ಏನಂದ್ರ ಫಸ್ಟ್ ಹುಳ ಬಿದ್ದಾವ ಅಂದ್ರೆ ಏನ್ ಮಾಡಿದ್ರೆ ಟರ್ಪೆಂಟೈನ್ ಆಯಿಲ್ ಅಂತ ಬರ್ಬೇಕು. ಇದ್ರಿಂದ ಏನ್ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಟರ್ಪೆಂಟೈನ್ ಎಲ್ಲ ಹಾಕಿದ್ವು ಅಂದ್ರ ಹುಳ ಎಲ್ಲ ಎದ್ದು ಬರ್ತಾವ, ಹಾ ಓಪನ್ ಆಗಿ ಬರ್ತಾವ.
ಅದು ಓಪನ್ ಆಗಿ ಹೊರಗಡೆ ಬಂದ್ಬಿಡ್ತಾವ.
ಮೊದಲೆಲ್ಲ ಹುಳ ತೆಗದ ಸ್ವಚ್ಛ ಮಾಡ್ರಿ. ಸ್ವಚ್ಛ ಮಾಡಿದ ಪುನಃ ಏನ್ ಮಾಡ್ರಿ, ಪರಾಕ್ಸೈಡ್ ಅಂತ ಬರ್ತೈತಿ. ಪರಾಕ್ಸೈಡ್ ಏನ್ ಮಾಡ್ತೈತಿ, ಎಲ್ಲಾ ಹೊಲಸ್ ಕಿತ್ತೋಗೈತಿ.
ಹಾ,
ಇದಾದ ಪುನಃ ಪೋಡಿನ ಅಯೋಡಿನ್ ಅಂತ ಬರ್ತೈತ್ರಿ. ಪೋಡಿನ ಅಯೋಡಿನ್ ಏನ್ ಮಾಡುದು, ಅದ್ರ ಮೇಲೆ ಸ್ವಲ್ಪ ಹಚ್ಚಿ ಬಿಡೋದು ನೋವು ಮಾಯತನ. ಇದನ್ನೇನ ಎರಡ್ ಮೂರ್ ದಿವ್ಸ ನೀವು ಮಾಡ್ಕೋರಿ ಇಷ್ಟ, ಎಲ್ಲಾ ಆಟೋಮೆಟಿಕ್ ಕಮ್ಮಿ ಆಕೈತಿ.
ಆಟೋಮೆಟಿಕ್ ಹುಳ ಸತ್ತೋಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಹಾ ಸರ್, ಇದಕ್ಕ ನಾವು ಆಲ್ಮೋಸ್ಟ್ ಇದ್ರ ಬಗ್ಗೆ ಹೇಳ್ಬೇಕಂತಂದ್ರ ನಾವ್ ಇಲ್ಲಿವರೆಗೂ ಟರ್ಪಂಟೈಲು ಮತ್ತೆ ಈ ಪವಿನ್ ಅಯೋಡಿನ್ ಅನ್ನ ಯೂಸ್ ಮಾಡಿದ್ರೆ ಎಷ್ಟೋ ನಾ ಕ್ಯೂರ್ ಆಗಿ ಹೋಗಿದಾವ.
ಇದಕ್ಕಾಗಿ ಒಂದ್ ಸ್ಪ್ರೇ ಐತ್ರಿ, ನಿಮ್ಗೆ ತೋರಿಸ್ತೀನಿ ನಮ್ಗೆ. ಅಲ್ ಹಾ
ಅದ್ರ ಜೊತೆಗೆ ನಮಗ ಮ್ಯಾಲ್ ನನಾಕ್ ಕುಂದಿರಬಾರ್ದು ಅಥವಾ ಬೇರೆ ಬೇರೆ ಇದು ಕುಂದಿರಬಾರ್ದು.
ಜಲ್ದಿ ನೋವು ಕಮ್ಮಿ ಆಗ್ಬೇಕಂದ್ರೆ ಅಲ್ಮೆಜೋಲ್ ಡಬ್ಲ್ಯೂ ಸ್ಪ್ರೇ ಬರ್ತೈತಿ. ಅದು ನೋವಿಗೆ ಬಡಿಯೋದು.
ಸರಿ, ನೋಗಿನ ಬಿಡ್ಬೇಕು ಇದನ್ನ. ಓಹೋ,
ಇದು ಹೆಂಗ ಶಾವಿ ಕಲರ್ ಇರ್ತೈತಿ, ನೀಲಿ ಕಲರ್.
ಹಾ ರೀ
ಜಲ್ದಿ ನೋವು ಆರಾಮ ಆಕೈತಿ ಮತ್ ಹುಳಾನು ಸೈತಾವ. ಇದ್ರೊಳಗೆ ಸೈಪರ್ ಮತ್ತೆ ನೀವ್ ಏನ್ ಬುಟಾಕ್ಸ್ ಅಂತ ಹಾಕ್ತಿರಲ್ಲ, ಆ ಕಂಟೆಂಟ್ ಇದ್ರೊಳಗೆ ಇರ್ತೈತಿ ಔಷಧ.
ಹಾ ರೀ ಓಹೋ
ನೀವು ಸ್ಪ್ರೇ ಬಡ್ದನ ಆಟೋಮೆಟಿಕ್ ಹುಳಾನು ಸೈತಾವು, ನೋವು ಜಲ್ದಿ ಮಾಯ್ತೈತಿ.
ಹಾ ಸರ್, ಈಗ ಆ ತೋಡ್ರಿ, ಇದಾಗ
ಇವ- ಈಗ ಕುರಿ ಅವ್ರಿಗೆ ಈ ಕುರಿ ಸಂಚಾರಿ ಕುರಿ ಸಾಕಣೆ ಆತು, ಸ್ಟಾಲ್ ಫೀಡಿಂಗ್ ಕುರಿ ಸಾಕಣೆ ಆತು, ಏನಾಕೈತಿ ಮಾಸ್ ಬಿದ್ದಿರೋದಿಲ್ಲ. ಮರಿ ಹಾಕಿರ್ತಾನ ಮಾಸ್ ಬಿದ್ರಿಕಿಲ್ಲ ಅಂದ್ರೆ ಏನ್ ಮಾಡ್ರಿ, ರಿಪ್ಲಾಂಟ್ ಅಂತ ಪೌಡರ್ ಬರ್ತೈತಿ. ರಿಪ್ಲಾಂಟ್ ಪೌಡರ್ದಾಗ ಏನ್ ಮಾಡುದು, ಒಂದ್ರಾಗ ಮೂರರಿಂದ ನಾಲ್ಕ್ ಭಾಗ ಮಾಡ್ಕೊಂಡ್ ಒಂದ್ ಭಾಗ ಹಾಕ್ರಿ ಒಂದ್ ಟೈಮ್ ಬೆಳಿಗ್ಗೆ ನೀರ್ನ್ಯಾಗ ಕುಡಿಸ್ಬಿಟ್ರ ಅಂದ್ರ ಆಟೋಮೆಟಿಕ್ ಮಾಸ್ ಬರ್ತೈತಿ.
ಒಂದ್ ಗ್ಲಾಸ್ ನೀರಿನೊಳಗ ಹಾಕಿ ಅದ ಕುಡಿಸ್ಬಿಟ್ರ ಸೊ ಮಾಸ್ ಬೀಳುತ್ತೆ. ಇಲ್ಲ ಒಂದ್ ವೇಳೆ ಇದಾಗ್ಲಿಲ್ಲಪ್ಪ ಅಂತಂದ್ರ ಸರ್
ಎಕ್ಸಾಪರ್ ಅಂತ ಬರ್ತೈತಿ. ಇದು ಆಯುರ್ವೇದಿಕ್ ಐತಿ, ಅದು ಆಯುರ್ವೇದಿಕ್ ಐತಿ. ಇದು ಹೆಂಗಂದ್ರ ಒಂದ್ ನೂರ್ ಎಮ್ ಎಲ್ ಕುಡಿಸ್ಬಿಡುದು ನಾವು, ಐವತ್ತರಿಂದ ನೂರ್ ಎಮ್ ಎಲ್ ತನ ಒಂದ್ ಸಲಕ್ಕ ಬೆಳಿಗ್ಗೆ ಸಂಜೆ ಹಾಕಿದ್ರೆ ನಡಿತೈತಿ. ಮತ್ತ ನೆಕ್ಸ್ಟ್ ನೋವತಿ ಮಸಕ ಹೈಮ್ಯಾಕ್ಸ್ ಆಯಿಂಟ್ಮೆಂಟ್ ಅಂತ ಬರ್ತೈತಿ. ಇದೇ ಹೇಳಿದ್ವಲ್ಲ ನಿಮ್ಗೆ ಹುಳ ಬಿದ್ದ ನೋವಾದಾಗ ಅವಾಗ ಹೈಮ್ಯಾಕ್ಸ್ ಆಯಿಂಟ್ಮೆಂಟ್ ಹಚ್ಬೋದು ನಾವು.
ಹಾ ಆಮೇಲೆ ಸರ್ ಇದು ಟೆಟ್ರೋಸ್ಟ್ಯಾಕ್ಲಿನ್ ಅಂತ ಇದು ಒಳ್ಳೆ ಹೇಳಿ ಮೆಡಿಸಿನ್, ಗಿನ್ನದ ಹಾಲ್ ಅಂತೀವಿ ನಾವು. ಈಗ ನಾರಿ ಸುವರ್ಣ ಕುರಿಯಾಕ ಹೆಂಗ್ ಬರ್ತೈತಿ ಅಂದ್ರೆ ಎರಡು ಮೂರು ಮರಿ ಹಾಕಿರ್ತಾವ, ಮರಿ ಗಿನ್ನದ ಹಾಲ್ ಹಿಂದ್ ಗಟ್ಟಿ ಮರಿ ಮೂರ್ನಾಲ್ಕು ದಿನ ಸಾಯುವಂತ ಚಾನ್ಸಸ್ ಇರುತ್ತ. ಸೊ ಆ ಸಂಡಾಸಲ್ಲಿ ಗಂಟು ಗಂಟಾಗಿ ಕುಂತಿರುತ್ತ. ಸೊ ಇದನ್ನ ಹಾಕೋದ್ರಿಂದ ಇದನ್ನ ಒಂದ್ ಚಮಚೆ ನೀರ್ ತಗೊಂಡ ಒಂದ್ ಚಮಚೆ ನೀರ್ನ್ಯಾಗ ಬಿಸಿ ನೀರೊಳಗ್ ಹಾಕಿ ನಾವು ಕಲಿಸಿ ಕುಡ್ಸಿದ್ರೆ ಆಟೋಮೆಟಿಕ್ ಆಗಿ ಎಲ್ಲ ಸಂಡಾಸ್ ಆಟೋಮೆಟಿಕ್ ಕ್ಲಿಯರ್ ಆಗುತ್ತೆ. ಹಂಗ ಹಿಂಗಾಗಿ ಮರಿ ಉಳಿಯೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್.
ಕ್ಲಿಯರ್ ಆಗತ್ತೆ.
ಇದು ಮಾತ್ರ ನಾರಿ ಸುವರ್ಣ ಕುರಿ ಸಾಕೋರಿಗಂತೂ ಹೇಳಿ ಮಾಡಿಸಿದ್ ಕಂಪಲ್ಸರಿ ಮರಿ ಹುಟ್ಟಿದ ತಕ್ಷಣ ಎಲ್ಲಾ ಮರಿಗೆ ಎರಡು ದಿನ ಕಂಪಲ್ಸರಿ ಹಾಕ್ಲೇಬೇಕು ಇದನ್ನ.
ಹಾ, ಮತ್ ಇನ್ನೊಂದ್ ಏನಂದ್ರ ಟಗರ್ ಫಾರ್ಮ್ ಬರುತ್ತಾರ, ಐವತ್ತ ಟಗರ್ ಹಾಕ್ತಿರಂದ್ರ ಇದನ್ನೊಂದ್ ಪ್ಯಾಕೆಟ್ ತಗೋದು.
ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ. ಹಾ ಸರ್.
ಐವತ್ ಟಗರ್ದಾಗ ಒಂದ್ ಪ್ಯಾಕೆಟ್ ದಿವ್ಸಕ್ ಒಂದ್ ಪ್ಯಾಕೆಟ್ ನೀರ್ನಾಗ ಮಿಕ್ಸ್ ಮಾಡಿ ಮೂರ್ ದಿವ್ಸ ಹಾಕ್ಸ್ಬಿಡ್ರಿ ನೀವು ಮಾರ್ಕೆಟ್ ತಂದ್ಮೇಲೆ ಅರ್ಧಕ್ಕರ್ಧ ರೋಗ ನಿಮ್ಗೆ ಅಲ್ಲೇ ಬಂದಾಗ
ಹಾ ಹಾ ಸರ್. ಅಂದ್ರೆ ಹಾ ಈ ಹೊರಗಡೆಯಿಂದ ಬರೋ ಏನೇನೋ ಕಂಡೀಷನ್ ಡಿಸೀಸ್ಗಳು ಬಂದಿರ್ತಾವ ನಮ್ಗ.
ಮಾರ್ಕೆಟ್ದಾಗ ಎಂತೆಂತಾವ್ ಬಂದಿರ್ತಾವ,
ಸೊ ಆ ಯೂರಿನ್ ಮುಖಾಂತರ ಅಥವಾ ಸಂಡಾಸದ ಮುಖಾಂತರ ಎಲ್ಲಾ ಮೂರ್ ದಿನದ ತಂದ ಮೇಲೆ ಮೂರ್ ದಿನ ಕಂಟಿನ್ಯೂ ಹಾಕೋದ್ರಿಂದ ಟೋಟಲಿ ಕ್ಲಿಯರ್ ಆಗಿ ಹೊರಗಡೆ ಹೋಗ್ಬಿಡುತ್ತೆ.
ಕ್ಲಿಯರ್ ಆಗತ್ತ ಅದು.
ಹಾ ಸರಿ, ಈಗ
ಇನ್ನ ಡಯರಿಯಾ ಕೇಸಸ್ ಈಗ ಹೆತ್ಕೋತಿರ್ತಾವ, ಪಿ ಪಿ ಆರ್ ಬಂದು ಹೆತ್ಕೋತಿರ್ತಾವು, ನಾರ್ಮಲ್ ಆಗಿ ಹೆತ್ಕೋತಿರ್ತಾವ, ಫುಡ್ ಹೆಚ್ಚಾಗಿ ಹೆತ್ಕೋತಾವು, ಪಾಯ್ಸನ್ ಆಗಿ ಪಾಯ್ಸನಿಂಗ್ ಆಗಿ ಹೆತ್ಕೋತಿರ್ತಾವ.
ಫುಡ್ ಪಾಯ್ಸನ್ ಆಗಿ ಎತ್ಕೋತಿರ್ತಾವ್ರಿ
ಅವಾಗ ಹೆಂಗಂದ್ರ ಎನ್ ಪ್ಲಸ್ ಟಿಜಿದ ಟ್ಯಾಬ್ಲೆಟ್ ಬರ್ತೈತಿ. ಇವ್ ಹೆಂಗಂದ್ರ ಒಂದ್ ಕುರಿಗೆ ಒಂದ್ ಟ್ಯಾಬ್ಲೆಟ್ ಹಾಕೋದು, ಇದಕ್ಕೂ ಕಮ್ಮಿ ಆಗ್ಲಿಲ್ಲ ಅಂದ್ರ ಸ್ವಲ್ಪ ಬೋಲಸ್ ಬರ್ತೈತಿ, ಸ್ವಲ್ಪ ಬೋಲಸ್ ಇದನ್ನು ಹಾಕೋದು. ಇದನ್ನ ಹೆಂಗಂದ್ರ ಒಂದ್ರ ಮೂರ್ ಭಾಗ ಮಾಡಿ ಒಂದ್ ಭಾಗ ಹಾಕೋದು. ಇದ್ರ ಜೋಡಿ ನೆಬ್ಲಾನ್ ಪೌಡರ್ ಅಂತ ಬರ್ತೈತಿ. ಇದರಾಗ್ಲಿ ಇದರಾಗ್ಲಿ ಇದ್ರ ಜೋಡಿ ಏನ್ ಮಾಡೋದು, ನೆಬ್ಲಾನ್ ಪೌಡರ್ ಎರಡ್ ಚಮಚ ನೀರ್ನ ಮಿಕ್ಸ್ ಮಾಡಿ ಕುಡಿಸ್ಬಿಡೋದು. ಇದಕ್ಕೆ ಏನಾಕೈತಿ ಅಂದ್ರೆ ಒಳಗಡೆ ನೀರಿನ ಅಂಶ ಎಲ್ಲ ಹಿರ್ಕೊಂಡ ಗಟ್ಟಿ ಹಿಕ್ಕಿ ಕಾಳು ಬರಕ್ ಸ್ಟಾರ್ಟ್ ಮಾಡ್ತಾವ. ನೀವು ಕಡಿಗೆ ಮತ್ ಇನ್ನೊಂದಂದ್ರ ಸಂಡಾಸ್ದಾಗ ಇವು ಬರ್ತಾವ, ಏನೋ ಹೆತ್ಕೋತಿರ್ತಾವಲ್ಲ ಅದ್ರೊಳಗ ರಕ್ತ ಬರ್ತೈತಿ. ರಕ್ತ ಬರಾಕೈತಿ ಅಂದ್ರ ಸ್ಟಿಪ್ಲಾನ್ ಬೋಲಸ್ ಅಂತ ಬರ್ತೈತಿ. ಸ್ಟಿಪ್ಲಾನ್ ಬೋಲಸ್ ಒಂದ್ ಅರ್ಧ ಮತ್ ನೆಬ್ಲಾನ್ ಬೋಲ್ ನೆಬ್ಲಾನ್ ಪೌಡ್ರ ಇದನ್ನ ಮಿಕ್ಸ್ ಮಾಡಿ ಹಾಕಿರಂದ್ರ ಬ್ಲೀಡಿಂಗ್ ಸ್ಟಾಪ್ ಆಕೈತಿ, ಮತ್ತ ಇದು ಗಟ್ಟಿ ಬರ್ತೈತಿ.
ಸರ್. ಇದನ್ನ ಸ್ಪೂನ್ ಒಂದ್ ಸ್ಪೂನ್ ಲೆಕ್ಕದಲ್ಲಿ ತಗೋಬೇಕಾ?
ಒಂದ್ ಎರಡ್ ಸ್ಪೂನ್ ತಗೊಂಡ್ರೆ ಏನು ಆಯುರ್ವೇದಿಕ್ ಐತಲ್ಲ, ಯಾವ್ದೇ ಇದಕ್ಕೆ ಹೆಚ್ಚಿನ ಪ್ರಮಾಣ ಆದ್ರೆ ಏನ್ ಪ್ರಾಬ್ಲಮ್ ಇಲ್ಲ ಇದು.
ಎರಡ್ ಸ್ಪೂನ್ ತಗೋಬೇಕು, ಒಂದ್ ಗುಳಿಗೆ ಆಯುರ್ವೇದಿಕ್ ಇರೋದ್ರಿಂದ. ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ಟೋದ್ ಧನ್ಯವಾದ. ಯಾಕಂತಂದ್ರೆ ಇದೆಲ್ಲ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ.
ಹಾ.
ಸೊ ಎಲ್ಲಾ ಕುರಿಗಾರರು ಎಲ್ಲಾ ಸ್ಟಾಲ್ ಫೀಡಿಂಗ್ ಆಗ್ಲಿ ಸಂಚಾರಿ ಕುರಿಗಾರಲಿ ಇದ್ರ ಬಗ್ಗೆ ಮಾಹಿತಿ ತಗೋರಿ. ನಿಮಗೆ ಏನಾರ ಅವಶ್ಯಕತೆ ಬಿದ್ರೆ ಇವು ನಿಮ್ಮ ಫಸ್ಟ್ ಏಡ್ ಕಿಟ್ ನಿಮ್ಮ ಹತ್ರ ಇದ್ದಾಗ ನಿಮ್ಗೆ ಅದ್ರ ಬಗ್ಗೆ ಪರಿಪೂರ್ಣ ಮಾಹಿತಿ ಸಿಗ್ಲಿಲ್ಲ ಅಂದ್ರೆ ಡಾಕ್ಟರ್ ರೋಹಿತ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ, ಇಲ್ಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಎಷ್ಟ್ ಪ್ರಮಾಣದಾಗ ಹಾಕ್ಬೇಕು ಅನ್ನೋದನ್ನ ಅಧಿಕೃತವಾಗಿ ಸರ್ ಹೇಳ್ತಾರ.
ಮತ್ತ
ಆಮೇಲೆ ಇದರಿಂದ ಏನಾದ್ರು ವ್ಯತಿರಿಕ್ತವಾಗಿ ಪರಿಣಾಮ ಬೀರಿದಾಗ ಅದು ನಮ್ಮೆಲ್ಲ ಹೊಣೆಗಾರರು, ನಾವ್ ಯಾರು ಹೊಣೆಗಾರರಲ್ಲ. ಯಾಕಂದ್ರೆ ನಾವು ಇದ್ರ ಮಾಹಿತಿ ಕೊಡ್ಬೇಕನ್ನೋ ಉದ್ದೇಶಕ್ಕಾಗಿ ವಿಡಿಯೋ ಮಾಡ್ತಾ ಇದೀವಿ. ಹ್ಮ್
ಮತ್ತ ಇನ್ನೊಂದ್ ಏನಂದ್ರೆ ಇದನ್ನ ನಾವು ನಿಮ್ಗೆ ತೋರ್ಸಿದ್ದ ಒಂದ್ ಹತ್ತು ಪರ್ಸೆಂಟ್ ಮೆಡಿಸಿನ್ ತೋರ್ಸಿವಿ ನಿಮ್ಗ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರ ನಮಗ ಸೀದಾ ಕಾಲ್ ಮಾಡ್ರಿ, ಸಂಪರ್ಕಿಸ್ರಿ, ಅದ್ರ ಹೆಚ್ಚಿನ ಮಾಹಿತಿ ನಾವ್ ಹೇಳ್ತೀವಿ.
ಅದೇ ನಮ್ ಕಿಟ್ ಕೊಡುವಂತ ಪ್ರಯತ್ನ ಮಾಡ್ತಿದ್ದು. ಆ ಕಿಟ್ ಮುಖಾಂತರ ನಿಮ್ಗೆಲ್ಲ ಅದ್ರಲ್ಲಿ ಪ್ರೊವೈಡಿಂಗ್ ಮಾಡುವಂತ ಉದ್ದೇಶ ನಮ್ದೈತಿ.
ಹಾ.
ಸೊ ಅದಿ ಅತಿ ಇಪ್ಪತ್ತರಿಂದ ನಲ್ವತ್ ಪರ್ಸೆಂಟ್ ಡಿಸ್ಕೌಂಟ್ ಒಳಗೆ ನಿಮ್ಗೆ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಸೊ ಕರ್ನಾಟಕ ರಾಜ್ಯದ ಎಲ್ಲಾ ಕುರಿಗಾರರಿಗೆ ಹೆಲ್ಪ್ ಆಗ್ಲಿ ಉದ್ದೇಶಕ್ಕಾಗಿ ವಿಡಿಯೋ ಮಾಡ್ತಾ ಇದೀವಿ. ಮತ್ತೆ ಬೇರೆ ಬೇರೆ ಕಂಟೆಂಟ್ ಅನ್ನು ತಗೊಂತ ಮುಂದೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.